Audio Jungle.
ವಿಶ್ವ ಪ್ರವಾಸೋದ್ಯಮ ದಿನದ ಅಂಗವಾಗಿ ನಗರದ ಬಸ್ ನಿಲ್ದಾಣದಲ್ಲಿರುವ ಮಹಿಳಾ ವಿಶ್ರಾಂತಿ ಕೊಠಡಿಯನ್ನು ಪ್ರವಾಸಿ ತಾಣಗಳಿಂದ ಸೌಂದರ್ಯಕರಣಗೊಳಿಸಿ ಪ್ರವಾಸೋದ್ಯಮ ಪೂರಕ ಮಾದರಿಯ ಕೊಠಡಿಯನ್ನಾಗಿ ಮಾರ್ಪಾಡು ಮಾಡಲಾಗಿದ್ದು, ಕೊಠಡಿಯನ್ನು ಗಂಗಾವತಿ ಸಂಚಾರಿ ಪೊಲೀಸ್ ಠಾಣೆ ಆರಕ್ಷಕ ನಿರೀಕ್ಷಕರಾದ ಶ್ರೀಮತಿ ಶಾರದಾ ಅವರು ಮತ್ತು ಕೊಪ್ಪಳ ಪ್ರವಾಸೋದ್ಯಮ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಿ ನಾಗರಾಜುರವರು ಟೇಪ್ ಕತ್ತರಿಸುವುದರ ಮೂಲಕ ಚಾಲನೆ ನೀಡಿದರು.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಗುಲ್ಬರ್ಗಾರವರ ಸಂಯುಕ್ತ ಆಶ್ರಯ ಹಾಗೂ ಚಾರಣ ಬಳಗದಿಂದ ಇವತ್ತು ಐತಿಹಾಸಿಕ ಪ್ರವಾಸಿ ತಾಣಗಳ ಕಿರುಚಿತ್ರಗಳನ್ನು ಬಿಡುಗಡೆ ಮಾಡಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆ, ಬಂದು ಇಲ್ಲಿ ಇಲ್ಲಿಗೆ ಭೇಟಿ ನೀಡಿ ಹೆಚ್ಚು ಹೆಚ್ಚು ಉತ್ತೇಜನಕ್ಕಾಗಿ ಪ್ರೋತ್ಸಾಹ ನೀಡ್ತಕ್ಕಂಥ ಚಾರಣ ಬಳಗದವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ. ಹತ್ತೊಂಬತ್ತರ ಪ್ರವಾಸೋದ್ಯಮ ನೀತಿ ಪ್ರಕಾರ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ನಲವತ್ತೈದು ಪ್ರವಾಸಿ ತಾಣಗಳನ್ನು ಗುರುತಿಸಿ ಸ- ಸರ್ಕಾರ ಆದೇಶ ಹೊರಡಿಸಿದೆ. ಟೋಟಲಿ ನಮ್ಮ ಕೊಪ್ಪಳದಲ್ಲಿ ನಲವತ್ತೈದು ಸ್ಮಾರಕಗಳನ್ನು ಪ್ರವಾಸಿ ತಾಣಗಳನ್ನು ಘೋಷಣೆ ಘೋಷಣೆ ಮಾಡಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರಲ್ಲಿ ಪ್ರವಾಸೋದ್ಯಮ ನೀತಿಯ ಪ್ರಕಾರ. ಹಿಂಗಾಗಿ ಹೊಸ ಹೊಸ ನೀತಿ ಪ್ರಕಾರ ನಲವತ್ತೈದು ಸ್ಮಾರಕಗಳನ್ನು ಗುರುತಿಸಿ ಪ್ರವಾಸಿ ತಾಣಗಳನ್ನು ಘೋಷಣೆ ಮಾಡಿದೆ. ಇನ್ನೂ ಹೆಚ್ಚು ಹೆಚ್ಚು ಪ್ರವಾಸಿ ತಾಣಗಳನ್ನು ಗುರುತಿಸಿ ನಾವು ಮುಂದಿನ ದಿನಗಳಲ್ಲಿ ಇದು ಮಾಡೋಣ ಅಂತ.
ಈ ನಮ್ಮ ಕೊಪ್ಪಳ ಜಿಲ್ಲೆಯ ಪ್ರವಾಸೋದ್ಯಮ ಆ, ಬೆಳಿಬೇಕಂತ ಒಂದು ಉದ್ದೇಶದಿಂದ ಇವತ್ತು ವಿಶ್ವ ಆ, ಪ್ರವಾಸೋದ್ಯಮ ದಿನದ ಅಂಗವಾಗಿ ನಾವು ಮಹಿಳಾ ವಿಶ್ರಾಂತಿ ಕೊಠಡಿಯನ್ನ ಆ, ಏನು ರಿನೋವೇಷನ್ ಮಾಡಿ ಅದರೊಳಗಡೆ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟ ಎಲ್ಲ ಪೋಸ್ಟರ್ಗಳನ್ನ, ಸ್ಮಾರಕಗಳನ್ನ ಸ್ಮಾರಕಗಳನ್ನ ಪೋಸ್ಟರ್ಗಳನ್ನ ಹಚ್ಚಿದ್ದೀವಿ. ಇದರ ಇದರ ಮುಖ್ಯ ಉದ್ದೇಶ ನಮ್ಮ ಸ್ಮಾರಕಗಳು ನಮ್ಮ ಯುವ ಜನರಿಗೆ ಆ, ನೋಡಿ ಅದರ ಬಗ್ಗೆ ಮಾಹಿತಿ ಅವ್ರಿಗೆ ಪಡ್ಕೊಳ್ಳಿ ಅನ್ನೋ ಒಂದು ಮುಖ್ಯ ಉದ್ದೇಶ ಆಗಿದೆ. ಹಾಗಾಗಿ ಇವತ್ತಿನ ದಿವಸ ಈ ಸ್ಮಾರಕಗಳನ್ನ ಕೆತ್ತಿದ ಎಲ್ಲ ಮಹಾರಾಜರುಗಳಿಗೆ ಹಾಗೂ ಕೆತ್ತಿದ ಎಲ್ಲ ಶಿಲ್ಪಗಳಿಗೆ, ಶಿಲ್ಪಕಲೆ, ಆ, ಶಿಲ್ಪ ಶಿಲ್ಪಕಾರಕ್ಕೂ ಆ, ಏನು ಆ, ಕೆತ್ತನೆ ಕೆಲಸ ಮಾಡಿದ ಎಲ್ಲ ಕಲಾವಿದರಿಗೆ ಗಂಗಾವತಿ ಚಾರಣ ಬಳಗ ಹಾಗೂ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ.
ವಿಶ್ವ ಪ್ರವಾಸೋದ್ಯಮ ದಿನದ ಅಂಗವಾಗಿ ಗಂಗಾವತಿ ಬಸ್ ನಿಲ್ದಾಣದ ಏನು ಮಹಿಳಾ ವಿಶ್ರಾಂತಿ ಮಹಿಳಾ ನಿರೀಕ್ಷಣಾಲಯ ಅಥವಾ ನಿರೀಕ್ಷಣಾ ಕೊಠಡಿ ಇದೆ, ಆ ಕೊಠಡಿಯನ್ನು ಇವತ್ತು ಒಂದು ಪ್ರವಾಸೋದ್ಯಮ ಪೂರಕ ಕೊಠಡಿಯನ್ನಾಗಿ ನವೀಕರಿಸಲಾಗಿದೆ. ಇದಕ್ಕೆ ಮುಗ ಪ್ರಮುಖವಾಗಿ ಕಾರಣೀಕರ್ತರು ಅಂತಂದರೆ ನಮ್ಮ ಜಿಲ್ಲಾಡಳಿತ ಮತ್ತು ಮತ್ತು ಪ್ರವಾಸೋದ್ಯಮ ಇಲಾಖೆ ಮುಖ್ಯವಾಗಿ ಮತ್ತು ನಮ್ಮ ಚಾರಣ ಬಳಗ ಚಾರಣ ಬಳಗ ಗಂಗಾವತಿರವರು. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದರೆ, ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹಲವಾರು ಪ್ರೇಕ್ಷಣೀಯ ಸ್ಥಳಗಳಿದ್ದಾವೆ. ಆ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ನಮ್ಮ ಸ್ಥಳೀಯರಿಗೆ ಕೂಡ ಹಲವಾರು ಮಾಹಿತಿಗಳು ಇರ ಇಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲೆಯ ಇಲ್ಲಿ ಇರ್ತಕ್ಕಂಥ ಎಲ್ಲ ಪ್ರವಾಸೋದ್ಯಮ ತಾಣಗಳು ಕೂಡ ಎಲ್ಲ ಜನಸಾಮಾನ್ಯರಿಗೆ ತಲುಪಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಏನು ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರವಾಸೋದ್ಯಮ ಕೇಂದ್ರಗಳ ಒಂದು ಪ ಇದು ಮಾಡ್ಕೊಂಡ್ಬಿಟ್ಟು ಅವುಗಳ ಫ್ಲೆಕ್ಸು ಅದರ ಬಗ್ಗೆ ವಿವರವಾದ ಮಾಹಿತಿಯನ್ನು ನಾವು ಪ್ರವಾಸೋದ್ಯಮ ಇಲಾಖೆಯಿಂದ ಮತ್ತು ಚಾರಣ ಬಳಗದಿಂದ ಒಂದು ಫ್ಲೆಕ್ಸ್ ಮೂಲಕ ನಾವು ಅಳವಡಿಸಿ ನಾವು ಜನಸಾಮಾನ್ಯರಿಗೆ ತಿಳಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾಕಂದರೆ ಇದು ಮುಖ್ಯವಾಗಿ ಗಂಗಾವತಿ ತಮಗೆಲ್ಲ ಗೊತ್ತಿರೋ ಹಾಗೆ ಅಂಜನಾದ್ರಿ ಮತ್ತು ಅಂಜನಾದ್ರಿ, ಹಂಪಿ ಇನ್ನಿತರ ಹಲವಾರು ವಿಶ್ವ ಯುನೆಸ್ಕೋ ಹೆರಿಟೇಜ್ ವಿಶ್ವ ಪಾರಂಪರಿಕ ತಾಣಗಳಿಂದ ಕೂಡಿರ್ತಕ್ಕಂಥ ಒಂದು ಪ್ರವಾಸೋದ್ಯಮ ಕೇಂದ್ರವಾಗಿದ್ದು, ಇಲ್ಲಿ ಹಲವಾರು ಜನ ಪ್ರ ದೇಶ ವಿದೇಶಗಳಿಂದ ಪ್ರವಾಸಿಗರು ಬರ್ತಾರೆ. ಆ ದೇಶ ವಿದೇಶಗಳ ಪ್ರವಾಸಿಗರಿಗೂ ಮತ್ತು ಅವ್ರಿಗೂ ಕೂಡ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸ್ಥಳೀಯ ಪ್ರವಾಸಿ ತಾಣಗಳ ಕುರಿತು ಮಾಹಿತಿ ತಿಳಿಬೇಕಂತ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ಕಾರ್ಯವನ್ನ ಮಾಡಲಾಗಿದೆ.
ಜಿಲ್ಲಾಡಳಿತ ಹಾಗೂ ಪ್ರವಾಸೋದ್ಯಮ ಇಲಾಖೆ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಗಂಗಾವತಿ ಇವರ ವತಿಯಿಂದ ಗಂಗಾವತಿ ಬಸ್ ನಿಲ್ದಾಣದಲ್ಲಿ ಮಹಿಳಾ ವಿಶ್ರಾಂತಿ ಕೊಠಡಿಯನ್ನು ಆಯ್ಕೆ ಮಾಡಿಕೊಂಡು ಆ ಒಂದು ಕೊಠಡಿಗೆ ಏನು ಪ್ರವಾಸೋದ್ಯಮಿ ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಯಾವ್ಯಾವ ಒಳ್ಳೆ ಒಳ್ಳೆ ಪ್ರಮುಖ ಸ್ಥಳಗಳದಲ್ಲ ಅಂತ ಸ್ಥಳಗಳ ಒಂದು ಫೋಟೋಗಳನ್ನು ಅಂಟಿಸಿ ಯಾವುದೇ ಮಕ್ಕಳು ಬರಲಿ ಮತ್ತು ಮಹಿಳೆಯರು ಬರಲಿ, ಇದು ಎಲ್ಲಿಂದ ಎಲ್ಲಿಗೆ ಯಾವುದು ಊರಲ್ಲಿ ಇದೆ ಅಂತ ಅವ್ರಿಗೆ ಒಂದು ಗೊತ್ತಾಗಿ ಆ ಒಂದು ಸ್ಥಳಕ್ಕೆ ಭೇಟಿ ನೀಡುವ ಕುರಿತು ಇವತ್ತು ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯವರು ಮತ್ತು ಜಿಲ್ಲಾಡಳಿತ ಪ್ರವಾಸೋದ್ಯಮ ಇಲಾಖೆಯವರು ಇದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರಲ್ಲ, ವಿಶೇಷವಾಗಿ ಮಹಿಳಾ ಕೊಠಡಿಯನ್ನು ಆಯ್ಕೆ ಮಾಡಿದ್ರು. ಅದಕ್ಕಾಗಿ ನನಗೆ ಇನ್ನೂ ಅತಿ ಹೆಚ್ಚು ಸಂತೋಷ ಆಗ್ತದೆ. ಅದಕ್ಕಾಗಿ ಎಲ್ಲ ಬರುವಂಥ ಪ್ರವಾಸೋದ್ಯಮಿಯವರು ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ದೇಶದಿಂದ ಈ ಒಂದು ನಮ್ಮ ಕೊಪ್ಪಳ ಜಿಲ್ಲೆಗೆ ಭೇಟಿ ಕೊಡ್ತಾರೆ. ನಾವು ದಿನ ಪ್ರತಿನಿತ್ಯ ಕರ್ತವ್ಯ ಮಾಡುವಾಗ ಬೇರೆ ಬೇರೆ ದೇಶದಿಂದ ಬರುವಂಥ ಪ್ರವಾಸಿಗರನ್ನು ನೋಡ್ತೇವೆ. ಅದೇ ಇದು ಒಂದು ಕೊಠಡಿಯಲ್ಲಿ ಇಂಥ ಒಂದು ಮಾಹಿತಿ ಐತೆ ಅಂತ ಗೊತ್ತಾಗಿ ಆ ಮಾಹಿತಿಯನ್ನು ತಿಳ್ಕೊಂಡು ಎಲ್ಲರೂ ಆ ಒಂದು ಸ್ಥಳಕ್ಕೆ ಭೇಟಿ ಕೊಡಲು ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಎರಡು ಮಾತು.
ಕರ್ನಾಟಕ ಇತಿಹಾಸ ಅಕಾಡೆಮಿಯಿಂದ ಐತಿಹಾಸಿಕ ಪರಂಪರೆ ಉಳಿಸಿ ಕಾರ್ಯಕ್ರಮವು ಕೂಡ ರಾಜ್ಯದಾದ್ಯಂತ ನಡೀತಾ ಇದೆ. ಆ ಎರಡೂ ಕಾರ್ಯಕ್ರಮಗಳ ಭಾಗವಾಗಿ ಇವತ್ತು ಗಂಗಾವತಿ ನಗರದ ಬಸ್ ನಿಲ್ದಾಣದ ಮಹಿಳಾ ಕೊಠಡಿಯನ್ನ ನಮ್ಮ ಪ್ರಾಚೀನ ಸ್ಮಾರಕಗಳ ಪರಿಚಯ ಕುರಿತ ಛಾಯಾಚಿತ್ರಗಳನ್ನ ಲಗತ್ತಿಸುವುದರ ಮೂಲಕ ನಮ್ಮ ಸ್ಥಳೀಯ ಜನರಿಗೆ ಸ್ಥಳೀಯ ಇತಿಹಾಸ, ಪರಂಪರೆ, ಸಂಸ್ಕೃತಿಯನ್ನ ಪರಿಚಯಿಸ್ತಕ್ಕಂಥ ಕೆಲಸವನ್ನ ಇದೀಗ ಮಾಡಲಾಗ್ತಾ ಇದೆ. ಇದಕ್ಕೆ ಕೊಪ್ಪಳ ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ ಮತ್ತು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅವರ ಮಾರ್ಗದರ್ಶನದಲ್ಲಿ ಗಂಗಾವತಿಯ ಹೆಮ್ಮೆಯ ಚಾರಣ ಬಳಗ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದೆ. ಈ ಕಾರ್ಯಕ್ರಮದ ಪರಿಕಲ್ಪನೆ ನಮ್ಮ ಚಾರಣ ಬಳಗದ ಪ್ರಧಾನ ಸಂಚಾಲಕರಾಗಿರ್ತಕ್ಕಂಥ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ರವರದು. ಸೊ ಹಾಗಾಗಿ ಇವತ್ತು ನಾವು ಗಂಗಾವತಿಯ ಈ ಒಂದು ಮಹಿಳಾ ಕೊಠಡಿ ನಮ್ಮ ಬರ್ತಕ್ಕಂಥ ಮಹಿಳೆಯರಿಗೆ ನಮ್ಮ ಸುತ್ತಮುತ್ತಲಿನ ಚಾರಿತ್ರಿಕ ಸ್ಥಳಗಳ ಬಗ್ಗೆ ಒಂದು ಪ್ರಾಥಮಿಕ ಮಾಹಿತಿ ಇರಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನು ನಾವು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ಕರ್ನಾಟಕ ಕೊಪ್ಪಳ ಜಿಲ್ಲೆ ಅಪಾರ ಸಂಖ್ಯೆಯ ಪ್ರಾಚೀನ ಸ್ಮಾರಕಗಳು, ದೇವಾಲಯಗಳು, ಶಿಲ್ಪಗಳು, ನೈಸರ್ಗಿಕ ಸ್ಥಾನಗಳಿಂದ ಕೂಡಿರ್ತಕ್ಕಂಥ ಒಂದು ಅದ್ಭುತವಾದ ಪ್ರದೇಶ. ಆದರೆ ನಮ್ಮ ಜನರಿಗೆ ಇಲ್ಲಿರ್ತಕ್ಕಂಥ ಸ್ಮಾರಕಗಳ ಮಹತ್ವ ಮತ್ತು ಅದರ ಪ್ರವಾಸೋದ್ಯಮದ ಮಾಹಿತಿ ಗೊತ್ತಿಲ್ಲ. ಸೊ ಆ ದೃಷ್ಟಿಯಿಂದ ಇವತ್ತು ನಮ್ಮ ಪ್ರಾಚೀನ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಿಕೊಳ್ಳೋದ್ರ ಮೂಲಕ ಪ್ರವಾಸವನ್ನ ಉತ್ತೇ ಉತ್ತೇಜಿಸಬಹುದಾಗಿದೆ. ಪ್ರವಾಸೋದ್ಯಮ ಬೆಳಿ ಬೆಳಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೂಲ ಜೀವಾಳ ಅಂತ ಹೇಳಿದ್ರೆ ಪ್ರಾಚೀನ ಸ್ಮಾರಕಗಳು. ಸ್ಮಾರಕಗಳಿದ್ರೆ ಮಾತ್ರ ಪ್ರವಾಸೋದ್ಯಮ ಬೆಳೀತದೆ. ಇವತ್ತು ಹಂಪಿ ಜಾಗತಿಕ ಮಟ್ಟದಲ್ಲಿ ವಿಶ್ವ ಪರಂಪರೆಯ ತಾಣ ಅಂತ ಹೇಳಿ ಗುರುತಿಸ್ಕೊಳ್ಬೇಕಾದ್ರೆ ಅಲ್ಲಿಯ ಸ್ಮಾರಕಗಳೇ ವಿನಃ ಯಾವುದೇ ರೀತಿಯ ಇತರ ಸಂಗತಿಗಳಲ್ಲ. ಇಡೀ ದೇಶ ವಿದೇಶಗಳಿಂದ ಜನ ಹಂಪಿಗೆ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ ಅಲ್ಲಿಯ ದೇವಾಲಯಗಳನ್ನ, ಸ್ಮಾರಕಗಳನ್ನ ಕಣ್ತುಂಬಿಕೊಳ್ಳೋಕ್ಕೋಸ್ಕರವಾಗಿ. ಆ ದೃಷ್ಟಿಯಿಂದ ನಮ್ಮ ಭಾಗದಲ್ಲೂ ಕೂಡ ಸಾಕಷ್ಟು ಅಪೂರ್ವ ಸ್ಮಾರಕಗಳಿವೆ. ನಮ್ಮ ಹಿರೇಬೆಣಕಲ್ ಸ್ಮಾರಕಗಳು, ಆನೆಗುಂದಿಯ ಸ್ಮಾರಕಗಳು, ಕನಕಗಿರಿಯ ಸ್ಮಾರಕಗಳು, ಹಾಗೆ ಗುಮ್ಮಟದುರ್ಗ ಅಂತ ಅದ್ಭುತವಾದ ಚರಿತ್ರೆ ಚರಿತ್ರೆ ಇರ್ತಕ್ಕಂಥ ಸ್ಥಳಗಳು. ಅವೆಲ್ಲವುಗಳು ಇವತ್ತು ನಮ್ಮ ಜನರ ಒಂದು ನಿರ್ಲಕ್ಷ್ಯದ ಪರಿಣಾಮವಾಗಿ ನಾಶವಾಗ್ತಾ ಇವೆ. ಎಷ್ಟೋ ಸ್ಮಾರಕಗಳು ನಿಧಿ ಒಂದು ಹುಡುಕೋಕ್ಕೋಸ್ಕರವಾಗಿ ಅವು ಹಾನಿಗೊಳ್ತಾ ಇದೆ. ಆದ್ರೆ ನಮ್ಮ ಚಾರಿತ್ರಿಕ ಪ್ರಜ್ಞೆ ಇರ್ಬೇಕು ನಮ್ಗೆ, ನಮ್ಮ ಸ್ಥಳಗಳ ಬಗ್ಗೆ ಅಭಿಮಾನ, ಪ್ರೀತಿ, ಗೌರವ ಇರ್ಬೇಕು. ಅಂದಾಗ ಮಾತ್ರ ನಾವು ನಮ್ಮ ಇತಿಹಾಸವನ್ನ, ಪರಂಪರೆಯನ್ನ ರಕ್ಷಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ದೃಷ್ಟಿಯಿಂದ ಒಂದು ಸಣ್ಣ ಪ್ರಯತ್ನದ ಭಾಗವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಸಹಕರಿಸಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳಿಗೆ, ನಮ್ಮ ಘಟಕದ ವ್ಯವಸ್ಥಾಪಕರಿಗೆ ನಾನು ವಿಶೇಷವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀನಿ. ನಮ್ಮ ನಾಗರಾಜ್ ಸರ್ ಅವರು ಕೊಪ್ಪಳ ಜಿಲ್ಲಾ ಪ್ರವಾಸೋದ್ಯಮ ಅಧಿಕಾರಿಗಳಾಗಿ ಬಂದ ನಂತರ ನಮ್ಮಲ್ಲಿ ಪ್ರವಾಸೋದ್ಯಮ ಇಲಾಖೆ ಇದೆ ಅನ್ನೋದು ಗೊತ್ತಾಯ್ತು ನಮಗೆ. ಸಾಕಷ್ಟು ಕೆಲಸಗಳು ಅವ್ರು ಮಾಡ್ತಾ ಇದ್ದಾರೆ. ನಿನ್ನೆ ತಾನೇ ಆನೆಗುಂದಿಯಲ್ಲಿ ಒಂದು ಅಭೂತಪೂರ್ವ ಪೂರ್ವದ ಕಾರ್ಯಕ್ರಮ ಮಾಡಿದ್ದಾರೆ. ಇನ್ನೂ ಅವರು ಹೆಚ್ಚಿನ ಸಹಾಯ ಸಹಕಾರವನ್ನು ನೀಡಿದರೆ ನಮ್ಮ ಭಾಗದ ಎಲ್ಲ ಚಾರಿತ್ರಿಕ ಸ್ಥಳಗಳ ಸಮಗ್ರ ಪರಿಚಯಾತ್ಮಕವಾದ ಕಾರ್ಯಕ್ರಮಗಳನ್ನು ನಾವೆಲ್ಲ ಮಾಡೋಣ ಅಂತೇಳಿ ಆಶಿಸ್ತಾ ತಮ್ಮೆಲ್ಲರಿಗೆ ವಿಶೇಷವಾಗಿ ನಾನು ಮಾಧ್ಯಮದ ಗೆಳೆಯರು ನಮ್ಮ ಚರಿತ್ರೆಯ ಅನೇಕ ಸ್ಮಾರಕಗಳು ನಾಶವಾಗ್ತಕ್ಕಂಥ ಸಂದರ್ಭದಲ್ಲಿ ಜಾಗೃತಿಯ ವರದಿಗಳನ್ನು ಮಾಡಿ ಎಚ್ಚರಿಸ್ತಾ ಬಂದಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ನಮ್ಮ ಗಂಗಾವತಿ ಚಾರಣ ಬಳಗದ ಸರ್ವ ಸದಸ್ಯರಿಗೆ ಕೂಡ ಈ ಸಂದರ್ಭದಲ್ಲಿ ವಿಶೇಷ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಈ ಹಿಂದಿನ ನಗರಸಭೆಯಲ್ಲಿ ಕೂಡ ನಾವು ಕೆ ಡಿ ಪಿ ಮೀಟಿಂಗ್ ಮಾಡುವಾಗ ನಾವು ಏನಂದ್ರೆ ವಿನಂತಿ ಮಾಡ್ತಾ ಇದ್ವಿ, ಏನಂದ್ರೆ ಬಸ್ ನಿಲ್ದಾಣದಲ್ಲಿ ಈ ರೀತಿ ನಮ್ಮ ಕೊಪ್ಪಳ ಜಿಲ್ಲೆಯ ಅಥವಾ ನಮ್ಮ ಗಂಗಾವತಿ ತಾಲೂಕಿನ ಏನಂದ್ರೆ ಸ್ಮಾರಕಗಳನ್ನ ಬೃಹತ್ ಬೋರ್ಡ್ ಹಾಕಿ ಅಂತ ನಾವು ವಿನಂತಿ ಮಾಡ್ತಾ ಇದ್ವಿ, ಬಟ್ ಆಗಿರ್ಲಿಲ್ಲ.
ಮಾತಾಡ್ಬೇಡ್ರಿ ಯಾರು ಸರ್.
ಈ ಪ್ರಾರಂಭ ಏನಾಗಿದೆ ಅಂತಂದ್ರೆ ಏನು ನಾಲ್ಕು ಸಂಸ್ಥೆಗಳ ಸಹಯೋಗದಲ್ಲಿ ಏನಾಗಿರುವಂತದ್ದು ನಿಜಕ್ಕೂ ಸ್ವಾಗತಾರ್ಹವಾಗಿರ್ತಕ್ಕಂಥ ಕೆಲಸ. ಹಾಗಾಗಿ ನಾವು ಒಂದು ವಿನಂತಿ ಮಾಡೋದೇನಂತಂದ್ರೆ, ಆ ನಮ್ಮ ನಗರಸಭೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಗರದಲ್ಲಿ ಈ ಈ ಏನದ ಈ ನಮ್ಮ ಈ ವಿಶೇಷವಾಗಿ ನಮ್ಮ ಗಂಗಾವತಿ ತಾಲೂಕಿನಲ್ಲಿರ್ತಕ್ಕಂಥ ಶಿಲಾಯುಗದ ನೆಲೆಗಳಿರ್ಬೋದು ಅಥವಾ ಐತಿಹಾಸಿಕ ನೆಲೆಗಳ ಬೋರ್ಡ್ಗಳನ್ನ, ಬೃಹತ್ ಬೋರ್ಡ್ಗಳನ್ನ ಅಲ್ಲಲ್ಲೇ ಹಾಕೋದ್ರಿಂದ ಏನಾಗುತ್ತೆ, ಹೊರಗಡೆ ನೋಡಿದವ್ರಿಗೂ ಕೂಡ ಅದು ಸೆಲೆಬ್ರೇಷನ್ ಆಗ್ಬೇಕು. ಉದಾಹರಣೆಗೆ ನಾವು ಕೊಪ್ಪ ಹೊಸಪೇಟೆಯನ್ನು ನೋಡಿದ್ರೆ ಬಸ್ ನಿಲ್ದಾಣದಲ್ಲೇನ ಅವರು ಏನಂದ್ರೆ ಆ ಸ್ಥಳಗಳನ್ನ ತೋರಿಸ್ಬಿಡ್ತಾರೆ. ಅಂದ್ರೆ ಏನಾಗುತ್ತೆ, ನಮಗೆ ಕ್ಯೂರಿಯಾಸಿಟಿ ಬರುತ್ತೆ, ಇದು ಒಳಗಡೆ ಇದೆ, ಈಗಿದು ಇದು ಮುಂದೊಂದ್ ದಿವಸ ಸುತ್ತ ಹೊರಗಡೆ ಆಗ್ಬೇಕಾದ್ರೆ ಅದು ನಾವು ಮಾಡೋದಲ್ಲ, ಇಲಾಖೆಗಳು ಮಾಡಿದ್ರೆ ದೊಡ್ಡ ಬ್ಯಾನರ್ ಹಾಕವು. ನಾವು ಪ್ರೈವೇಟ್ನವ್ರು ಮಾಡಿದ್ರೆ ಏನ್ ಮಾಡ್ತೀವಿ, ಈ ಸಣ್ಣದ್ರಾಗ ಮಾಡ್ತೀವಿ. ನಾನು ವಿನಂತಿಸೋದಿಷ್ಟೇ, K S R T C ಅವರು ಕೂಡ ಇದು ನಿಮ್ಮ ಭಾಗ, ಯಾಕಂದ್ರೆ ಪ್ರವಾಸೋದ್ಯಮ ಬೆಳೆದ್ರೆ ಇಲಾಖೆ ಬೆಳೆಯುತ್ತೆ ಅಲ್ವಾ. ಹಾಗಾಗಿ ಕೂಡ ನೀವು ಒಂದು ವಿನಂತಿಯನ್ನು ಮಾಡಿ, ನಾವು ಕೂಡ ನಮ್ಮ ಎಲ್ಲ ಏನು ಗಂಗಾವತಿಯ ಸಂಸ್ಥೆಗಳಿರ್ಬೋದು ಎಲ್ಲರೂ ಕೂಡ ಸೇರ್ಕೊಂಡು ವಿಶೇಷವಾಗಿ ಬೃಹತ್ ಬ್ಯಾನರ್ಗಳನ್ನ ಹಾಕ್ಬೇಕಂತಾನೆ ಒಂದು ವಿನಂತಿ ಕೊಡೋಣ.
ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಇವರ ಒಂದು ವತಿಯಿಂದ ಇವತ್ತು ನಮ್ಮ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಆ, ಮಹಿಳಾ ಕೊಠಡಿಯಲ್ಲಿ ಪ್ರವಾಸೋದ್ಯಮದ ಇಲಾಖೆಗಳ ಒಂದು ಆ, ಪ್ರಚಾರ ಕುರಿತಂತೆ ಒಂದು ಎಲ್ಲ ಪೋಸ್ಟರ್ಗಳನ್ನು ಒಂದು ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ನಿಜವಾಗ್ಲೂ ನಮ್ಮ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ನಿಜವಾಗ್ಲೂ ಸುಮಾರು ಇಪ್ಪತ್ತೈದು ವರ್ಷದ ಕೆಳಗೆ ನನ್ನ ಆತ್ಮೀಯ ಸ್ನೇಹಿತ ಶ್ರೀನಿವಾಸ್ ಮತ್ತು ನಾವು ಗಂಗಾವತಿ ತಾಲೂಕಿನ ಅನೇಕ ಐತಿಹಾಸಿಕ ಸ್ಥಳಗಳ ಬಗ್ಗೆ ಬಹಳಷ್ಟು ಪ್ರಚಾರ ಮಾಡುವಂಥ ವ್ಯವಸ್ಥೆ ಮಾಡಿದ್ವಿ. ಆ ಕಾಲದಲ್ಲಿ ಯಾ ನಮ್ಮ ಅಂಜನಾದ್ರಿ ಬೆಟ್ಟ ಇರ್ಬೋದು, ಪಂಪ ಸರೋವರ ಇರ್ಬೋದು, ಋಷಿಮುಖ ಪರ್ವತ ಇರ್ಬೋದು, ಆದಿ ಆಂಜನೇಯನ ಬೆಟ್ಟ ಇರ್ಬೋದು, ಆಮೇಲೆ ನಮ್ಮ ಆನೆಗುಂದಿ ಮಠದ ಎಲ್ಲ ಪ್ರೇಕ್ಷಣೀಯ ಆನೆಕಿಲ್ಲ, ಈ ಎಲ್ಲ ಸ್ಥಳಗಳ ಬಗ್ಗೆ ನಾವು ಇಪ್ಪತ್ತೈದು ವರ್ಷಗಳಿಂದ ಕೂಡ ನಾವು ಸೇವೆ ಮಾಡ್ತಾ ಬಂದಿದ್ದೀವಿ. ಇವತ್ತು ಒಂದು ವಿಶ್ವ ಮಟ್ಟದಲ್ಲಿ ನಮ್ಮ ಪ್ರವಾಸೋದ್ಯಮ ಇಲಾಖೆ ಒಂದು ಹೆಸರಿದೆ. ನಿಜವಾಗಿ ನಾವು ಹರಿಹರ ಬೆಟ್ಟ, ಅಂಜನಾದ್ರಿ ಬೆಟ್ಟ ಇವೆಲ್ಲವುಗಳನ್ನು ಕುರಿಸಿದ್ದರಿಂದ ನಾವು ಆ ಕಾಲದಲ್ಲಿ ಕೂಡ ನಾವು ಶ್ರಮಿಸಿದ್ದೇವೆ. ಆ ಕಾರಣಕ್ಕಾಗಿ ಇವತ್ತು ಬಹಳ ಸಂತೋಷವಾಗಿದೆ. ಪ್ರವಾಸೋದ್ಯಮ ಇಲಾಖೆಗೆ ಮತ್ತು ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಗೆ ನಮ್ಮ ಸ್ನೇಹಿತರಾದ ಜೆ ಶ್ರೀನಿವಾಸ್ ಮತ್ತು ನಾವು ಆ, ನಮ್ಮೆಲ್ಲ ಮಾಧ್ಯಮದ ಎಲ್ಲ ಗೆಳೆಯರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಆ, ಧನ್ಯವಾದಗಳನ್ನು ತಿಳಿಸುತ್ತಾ, ಇದನ್ನು ವ್ಯವಸ್ಥಿತವಾಗಿ ಇನ್ನೂ ಅನೇಕ ಪೋಸ್ಟರ್ಗಳು ಬರಬೇಕಾಗಿದೆ. ಆ ಪೋಸ್ಟರ್ಗಳನ್ನೆಲ್ಲ ವ್ಯವಸ್ಥೆ ಮಾಡಿದ್ರೆ ಇನ್ನೂ ಮೆರುಗು ಬರುತ್ತೆ ಅಂತೇಳಿ ನಾನು ಭಾವಿಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್ ಮಾಲಿಪಾಟೀಲ್, ಇತಿಹಾಸ ತಜ್ಞರಾದ ಡಾಕ್ಟರ್ ಶರಣಬಸಪ್ಪ ಕೋಲ್ಕಾರ್, ಕರ್ನಾಟಕ ರಸ್ತೆ ಸಾರಿಗೆ ಗಂಗಾವತಿ ಘಟಕದ ವ್ಯವಸ್ಥಾಪಕರಾದ ರಾಜಶೇಖರ್ ಅಣ್ಣಿಗೇರಿ ಮತ್ತು ಶಿವಕುಮಾರ್ ಘಾಳಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ರುದ್ರೇಶ್, ಮಹಾಲಕ್ಷ್ಮಿ, ಶಾಹೀನ್ ಕೌಸರ್, ಮಹಮ್ಮದ್ ರಫಿ ಹಾಗೂ ಇತರರು ಉಪಸ್ಥಿತರಿದ್ದರು.